ಪರಮಾತ್ಮನಿಗೆ ನಮಸ್ಕಾರ. ಓ ರಕ್ಷಣೆ ಮಾಡ ಕಾಳದಾರ ಹೊತ್ತ ಬರುದಿಲ್ಲ ಮತ್ತ. ಬಾಪನ ಕಾಳದಾರ ಹೊತ್ತ ಬರುದಿಲ್ಲ ಮತ್ತ, ಆಗದೆಲ್ಲ ಗೊತ್ತ. ಆ ಹರೇ ಬಂದದಂತ ಹಾರಿ ಆಟ ಬ್ಯಾಡ, ಮೂಗಿನ ಮ್ಯಾಲಿರ್ಲಿ ಚಿತ್ತ. ಪರಸು ಹರೇ ಬಂದದಂತ ಹಾರಿ ಆಟ ಬ್ಯಾಡ, ಮೂಗಿನ ಮ್ಯಾಲಿರ್ಲಿ ಚಿತ್ತ. ಬರದಲ್ಲ ಮಾತ ಕಳದಾರ ಹೊತ್ತ ಬರದಲ್ಲ ಮಾತ ಆಗದ ಬಂದದಂತ ಹಾರ್ಯಾಡ ಬ್ಯಾಡ, ಮೂಗಿನ ಮ್ಯಾಲಿಡ ಚಿತ್ತ. ಅರೆ ಬಂದದಂತ ಹಾರ್ಯಾಡ ಬ್ಯಾಡ, ಮೂಗಿನ ಮ್ಯಾಲಿಡ ಚಿತ್ತ. ಕಾಳದಾರ ಗೊತ್ತ ಬರುದಿಲ್ಲ ಮಾತ, ಆಗದೆಲ್ಲ ಗೊತ್ತ. ಆಹರೆ ಬಂದದಂತ ಹರ್ಯಾಡ ಬ್ಯಾಡ, ಮೂಗಿನ ಮ್ಯಾಲಿರ್ಲಿ ಚಿತ್ತ. ಹರೆ ಬಂದದಂತ ಹರ್ಯಾಡ ಬ್ಯಾಡ, ಮೂಗಿನ ಮ್ಯಾಲಿರ್ಲಿ ಚಿತ್ತ. ಕಳದಾರ ಬರದಲ್ಲ ಮಾತ, ಕಳದಾರ ಹೊತ್ತ ಬರದಲ್ಲ ಮಾತ, ಆಗದಲ್ಲ ಗೊತ್ತ. ಹರೆ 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 ಬರದಂತ ಹಾರ್ಯಾಡ ಬ್ಯಾಡ, ಮೂಗಿನ ಮ್ಯಾಲಿಡ ಚಿತ್ತ. ಹರೆ ಬರದಂತ ಹಾರ್ಯಾಡ ಬ್ಯಾಡ, ಮೂಗಿನ ಮ್ಯಾಲಿಡ ಚಿತ್ತ. ಏ ಜಾಕಿ ಮಾಡ್ಯಾರ ಸಾಕಿ ನಿನ್ನ ಹೊತ್ತ, ಉಳಸ್ರಿ ತಾಯಿ ತಂದಿ ಕೆಮ್ಮತ್ತ. ಮೇರ ಬ್ಯಾಡ ಹಿರಿಯರ ಮಾತ, ಮೀರ ನಡೆದ್ರ ಬರುತ್ತವ ಕೋತ. ಎದ್ದಾಳ ಪಾರ್ವತ ಕೇಳಲಿಲ್ಲ ಮಾತ, ಎದ್ದಾಳ ಪಾರ್ವತ ಕೇಳಲಿಲ್ಲ ಮಾತ, ಪರಶಿವ ಕೇಳ ಕಿವಿ ಮಾತ. ಏ ಹರೆ ಬಂದದಂತ ಹರೆ ಆಡ ಬ್ಯಾಡ, ಮೋಗಿನ ಮ್ಯಾಲಿರೋ ಚಿತ್ತ. ಹರೆ ಬಂದದಂತ ಹರೆ ಆಡ ಬ್ಯಾಡ, ಮೋಗಿನ ಮ್ಯಾಲಿರ್ಲಿ ಚಿತ್ತ.
ಕಳಲಾರ ಹೊತ್ತ ಬರದೆಲ್ಲ ಮಾತ, ಕಳಲಾರ ಹೊತ್ತ ಬರದೆಲ್ಲ ಮಾತ, ಆಗಲ್ಲ ಗೊತ್ತ. ಅರೆ ಬಂದದತ್ತ ಹಾರ್ಯಾಡ ಬ್ಯಾಡ, ಹೋಗಿನ ಮ್ಯಾಲಿಡೋಗುತ್ತ. ಅರೆ ಬಂದದತ್ತ ಹಾರ್ಯಾಡ ಬ್ಯಾಡ, ಹೋಗಿನ ಮ್ಯಾಲಿಡೋ ಚಿತ್ತ.
ಏ ಯಜ್ಞ ಹುಡಿದ ದಕ್ಷ ಸ್ವಂತ ದೇವತೆಗಳಿಗೆ ಹೇಳನ ಮಾತ, ಎಲ್ಲರೂ ಬರ್ಬೇಕು ಹಾಗೆ ನೀವು ಜಪ್ತ, ಕಾರ್ಯ ಮುಗಿಸಿ ಹೋಗ್ಬೇಕಂತ.
ಹೌದು.
ಉಳಿಸರ ಮಾತ ಬಂದರ ಜತ್ತ, ಉಳಿಸರ ಮಾತ ಬಂದಾರ ಜತ್ತ, ಆಗ್ಯಾರ ಕಾರ್ಯ ನಿರತ. ಏ ಹರೆ ಬಂದದಂತ ಹರ್ಯಾಡ ಬ್ಯಾಡ, ಮೋಗಿನ ಮ್ಯಾಲಿರ್ಲಿ ಚಿತ್ತ. ಹರೆ ಬಂದದಂತ ಹರ್ಯಾಡ ಬ್ಯಾಡ, ಮೋಗಿನ ಮ್ಯಾಲಿರ್ಲಿ ಚಿತ್ತ.
ಕಳಲಾರ ಹೊತ್ತ ಬರದೆಲ್ಲ ಮಾತ, ಕಳಲಾರ ಹೊತ್ತ ಬರದೆಲ್ಲ ಮಾತ, ಆಗಲ್ಲ ಗೊತ್ತ. ಅರೆ ಬಂದದತ್ತ ಹಾರ್ಯಾಡ ಬ್ಯಾಡ, ಹೋಗಿನ ಮ್ಯಾಲಿಡೋಗುತ್ತ. ಅರೆ ಬಂದದತ್ತ ಹಾರ್ಯಾಡ ಬ್ಯಾಡ, ಹೋಗಿನ ಮ್ಯಾಲಿಡ ಚಿತ್ತ.
ಕೈಲಾಸದಲ್ಲಿ ಶಿವ ಪಾರ್ವತ ಕುಂತಾರೋ ಹೇಳುತ್ತ ಮಾತ, ಯಜ್ಞವನ್ನ ನೋಡಿ ಪಾರ್ವತ ಶಿವನಿಗೆ ಕೇಳಲ ಒಂದು ಮಾತ. ಏ ಯಾಕಂದ್ರ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು
ಏನ್ ಮಾಡ್ಯಾರಪ್ಪ?
ಬಾಳುವನ್ನ ಪರಸುವನ್ನ ನೋಡು ನಮ್ಮ ತಲೆ, ಹೌದಲ್ಲ?
ಹಾ ಹಾ ಹೌದು. ಹಾ ಏನ್ರಿಪ್ಪ?
ಯಾಕಂದ್ರ ಆ ಕೆಲವೊಂದು ಮಾತುಗಳನ್ನ ಹೇಳಿದ ಪರಸುವನ್ನ ಏನ್ ಹೇಳ್ತಾರ ಗೊತ್ತನ?
ಏನಂತ? ಹಾ
ಏ ಇವತ್ತು ಆತ್ಮ ಮತ್ತು ಶರೀರ ಅಂತಕ್ಕಂಥ ಬಗ್ಗೆ ಮಾತಾಡೋಣ.
ಹೌದು.
ಒಳಗುನು ಏನಪ್ಪಾ ಅಂತ ಕೇಳಿದ್ರೆ ಎಲ್ಲಾ ಗುಣಗಳು ಅದಾವತ್ತ, ಹೊರಗುನು ಎಲ್ಲಾ ಗುಣಗಳು ಅದಾವತ್ತ, ಹೌದಲ್ಲ?
ಹಾ ಹಾ ಹೌದು.
ನೋಡು, ಹದಿನೆಂಟು ಪುರಾಣ ಪಂಡಿತರ ಅಂತೇಳಿ ಯಾರಿಗೆ ಕರಿತ ಕರೀತಾರಪ್ಪ ಅಂತ ಕೇಳಿದ್ರ, ಯಾರಿಗೆ ಕರೀತಾರಪ್ಪ ಅಂತ ಕೇಳಿದ್ರ ನಮ್ಮ ಕಾನಟ್ಟಿ ಸಿದ್ದರಾಮ ಗುರುಗಳಿಗೆ ಕರೀತಾರ.
ಯಾರಿಗಪ್ಪ? ಏನು ಹದಿನೆಂಟು ಪುರಾಣ ಪಂಡಿತನ ನಮ್ಮ ಕಾನಟ್ಟಿ ಆಯಿಗೆ ಕರಿತಾರ.
ಹಾ, ಕಾನಟ್ಟಿ ಸಿದ್ದರಾಮ ಗುರುಗಳು ಕರೀತಾರ.
ಆಹಾ
ಯಾಕಂದ್ರೆ ಹದಿನೆಂಟು ಪುರಾಣದಾಗ ಅಷ್ಟೇ ಅಲ್ಲ, ಇಡೀ ಚೌಡಿಕಿ ಒಳಗ ಮಾತಾಡಕಾತು, ಗಂಡ ಮಾತಾಡಕಾತು, ಹೆಣ್ಣು ಮಾತಾಡಕಾತು, ಎಲ್ಲವನ್ನ ಬೆಳೆಸಿರ್ತಕ್ಕಂತ ಹಿರಿಯರು ಇವತ್ತವರು.
ಆಹಾ ಹರಿ ಹಾ ಏನಂತಾರು?
ಏ ಹಾ ಹರಿ ಹಾ ಅಲ್ಲ ಇದು, ಯಾಕಂದ್ರ ಡೊಳ್ಳಿನ ಹಾಡಿಕೆ ಅದು ಎಲ್ಲಿ ಬಸ್ಸಿನ ನಾವು ವಿದ್ಯಾಸರಕ ಬಂದಿದ್ದು ಹೌದಿಲ್ಲ?
ಹ ಹೌ ಹಾ ಹೌ ಹೌದು ಹಾ
ಇದು ಗೀಗಿ ಪದ ಅಲ್ಲ. ಯಾಕಂದ್ರೆ ಗೀಗಿ ಪದದಾಗ ನಮ್ಮ ಮಸಬಿನಾಳ ವಿದ್ಯಾಸರಕ ಅಂದ್ರೆ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು.
ಹೌದು ಹೌದು ಹಾ ಹಾ
ಹೌದಲ್ಲ? ಯಾಕಂದ್ರೆ ಹೆಣ್ಣು ಹೆಚ್ಚು ಮಾಡ್ಲಾಕ ಆ ಎತ್ತಿದ ಕೈ ಆಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ವಿದ್ಯಾಶ್ರೀ ಮಸಬಿನಾಕ.
ಹೌದು ಹಾ ಹೌದು.
ಹೌದಲ್ಲ? ಇರ್ಲಿ ಸಿದ್ದಪ್ಪನ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಆ ಸರಜೋಡಿ ಹಾಡುವಂತ ಕಲಾವಿದರು ಬರಗಾಲ ಬಿದ್ದಿದ್ದು ಹೇಳಿದ್ರು ನಾವು.
ಏನ್ರಿಪ್ಪ? ಹಾ
ಎಷ್ಟೋ ದಿವಸ ಬರಗಾಲ ಬಿದ್ದಿತ್ತು, ಮಳಿ ಆಗಿರ್ಕಿಲ್ಲ.
ಹೌದು
ಅವಾಗ ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಆದಿಶೇಷ ಎಷ್ಟೋ ದಿವಸ ಏನಪ್ಪಾ ಅಂತ ಕೇಳಿದ್ರ ತಪ ಮಾಡಿ ಭಕ್ತಿಗೆ ಒಲಿಸ್ಕೊಂಡ ಮೇಘರಾಜ ಒಲಿಸ್ಕೊಂಡ ಅಂತ ಹೇಳಿದ.
ಹಾ ಹೌದು ಹಾ
ಅವರು ಮಳಿ ತರ್ಸತ್ತಾರ,
ಮಳಿ ತರ್ತಾತ
ಕುತ್ಕೊಂಡ್ ಅತ್ತಾಗ ಮಳಿ ಬಂದೈತಿ.
ಏ ಒಂದು ಅಳಬ ನೋಡಿ ಎಷ್ಟು ಬೀಳ್ಬೇಕು ತೋರ್ತಾರ ಮಳಿ.
ಹೌದಲ್ಲ? ಅವಾಗ ನಿಮ್ಮ ಅವ್ವ ಅತ್ತಾಳು ಮಳಿ ಆಗಿತ್ತ.
ಹಾ ಈಗ ಸದ ಆಡ್ಕೊಂಡು ಒಂದು ಕಪ್ಪು ಬಟ್ಲ ತುಂಬತತೆ ನೋಡ್ತಾನ.
ಈಗ ಯಾರು ಹೇಳ್ತೀರಿ? ಆ ಅತ್ತ ಮಳಿ ತರ್ಸೋದಿತ್ತಪ್ಪ ಅಂತಂದ್ರ ನಮ್ಮ ಅಪ್ಪ ತ್ರಾಸ ಮಾಡ್ಕೊಂಡ್ ಕಬ್ಬಿಗೆ ನೀರ್ ಯಾಕೆ ಹಾಸ್ಬೇಕಾಗಿತ್ತ?
ಹಾ ಮತ್ ನೀ ಹಾಕತ್ತಾರ ನೀರ್ ಹಾಕಿತ್ಲ ಮತ್ತ.
ಆ ಹೌದಲ್ಲ?
ಹಾ ಹೌದು
ಯಾಕಂತ ಕೇಳು, ಸರ್ಜೋಡಿ ಹಾಡುವಂತ ಕಲಾವಿದ್ರು ಹೇಳ್ತಾರ ಅವ್ರ, ಏ ಅತ್ತಾಗ ಮಳಿ ಆಗಿತ್ತ ಅಂತ ಹೇಳ್ತಾರ.
ಏನತ್ತ? ಹಾ ಹಾ
ಹತ್ತರ ಮಳಿ ಆಗಿಲ್ಲ. ಯಾಕಂತ ಕೇಳು, ಅತ್ತಾಗ ಬರೀ ಹಳ್ಳ ಕೊಳ್ಳ ಅಟ್ಟೆ ಹರಿದಾವ.
ಹೌದು
ಮಳಿ ಯಾವಾಗ ಬಂದೈತಿ ನಿಮ್ಮ ಅವ್ವ ಅತ್ತಾಗ?
ಮೈ ತರ್ಸಿದಿ.
ಹತ್ತರ ಹಳ್ಳಾಗಿ ಹರಿದೈತಿ ನಿಮ್ಮ ಅವ್ವನ ನೀರ್ ಕಣ್ಣೀರ.
ಹಾ
ನಮ್ಮಪ್ಪ ಮೇಘರಾಜ ನೋಡಿ ಮ್ಯಾಲಿಂದ ಆಕಾಶದ ಬರ್ಬೇಕಾರ ಮ್ಯಾಲಿನಿಂದ ನೀರ್ ಬರ್ತೈತಿ, ಮೇಘರಾಜ ಅಂತ ಕರೆದಾರ.
ಹೌದು ಕರ್ದಾರಪ್ಪ
ಇವ್ರೇನ್ ಹೇಳ್ತಾರೋ ಅತ್ತಾಗ ಮಳಿ ಬಂದೈತಿ ಅಂತ, ಹತ್ತರ ಮಳಿ ಬರ್ತೈತಿ.
ಬರ್ತತಿ.
ಹಂಗಾರ ನೋಡೋಣ ನೋಡ್ರಪ್ಪ, ಯಾರು ಹೇಳ್ತೀರಿ?
ಏ ಅತ್ತೇನಿ ಇತ್ತೆ ಅಳು ಕಾಣ್ತಾಳ.
ಯಾರು ಹೇಳ್ತೀರಿ? ಹೌದಿಲ್ಲ?
ಹಾ
ಏನ್ ಇಲ್ಲದ ಮತ್ತೆ ಇಲ್ಲಿ ಚೆನ್ನ ಹೊಡ್ಸಕ್ ಹೋಗ್ಬೇಡ್ರಿ ನೀವ.
ನಿನಗ ಅಳು ಬರ್ಲಿಕ್ಕೆ ಜಡ್ಡು ಬಂತು ಕಣ್ಣ ತುರ್ಕೊಂಡ್ ನಡಿಕೆ ಹಂಗ ಬರ್ತಾವ ಕಣ್ಣೀರ.
ಏ ಹೌದಿಲ್ಲ?
ಹಾ ಹೌದು ಹಾ
ಎಲ್ಲಿ ಯಾಕಂತ ಕೇಳಿದ್ರ ಆ ಗುರುಗಳ ಟೈಮ ಎಷ್ಟು sir? Nagappa sir, Nagu sir,
Mamalapur.
ನಾಲ್ಕು ನಿಮಿಷ ಐತಿ. ಅದಕ್ಕೆ ಟೈಮ್ ಹೇಳಪ್ಪ, ಹೆಂಗೆ ಮಾಡ್ತೀಯ?
ನಾಗೋ ಸರ್, ನಾಗಪ್ಪ ಸರ್.
ಆರು ಆರು ನಿಮಿಷ ಐತ್ರಿ. ಆಯ್ತಾಯ್ತು.
ಮತ್ತೀಗ ಹೇಳ್ಬರ್ರಿ, ಯಾರು ಸಿಕ್ಕವ್ರು ಯಾರು ಬೇಕು.
ಹಾ, ಹರೇ ಬಂದದಂತ ಹರ್ಯಾಡ ಬ್ಯಾಡ ಮೋಗೇನ ಮ್ಯಾಲಿರ್ಲಿ ಚಿತ್ತ. ಹರೇ ಬಂದದಂತ ಹರ್ಯಾಡ ಬ್ಯಾಡ ಮೋಗೇನ ಮ್ಯಾಲಿರ್ಲಿ ಚಿತ್ತ.
ಮೂಗಿನ ಮ್ಯಾಲಿರುತ್ತೇತ.
ಹರ್ಯಾಡ ಬ್ಯಾಡ ಮೋಗಿನ ಮ್ಯಾಲಿರು ಚಿತ್ತ. ಏ ಕೈಲಾಸದಲ್ಲಿ ಶಿವ ಪಾರ್ವತ ಕುಂತಾರ ಹೇಳುತ್ತ ಮಾತ, ಯಜ್ಞವನ್ನ ನೋಡಿ ಪಾರ್ವತ ಶಿವನಿಗೆ ಕೇಳ ಒಂದು ಮಾತ, ಯಾವುದೋ ಕಾರ್ಯ ನಡೆದ ಸ್ವಂತ, ಯಾವುದೋ ಕಾರ್ಯ ನಡೆದ ಸ್ವಂತ ನೇಗಿಲ್ಲದ ಅದು ವ್ಯರ್ಥ. ಏ ನಿಮ್ಮಪ್ಪ ಯಜ್ಞ ಹುಡ್ಯಾನ ಸ್ವಂತ, ಹೋಗಬ್ಯಾಡ ಮೀರ ನನ್ನ ಮಾತ. ನಿಮ್ಮಪ್ಪ ಯಜ್ಞ ಹುಡ್ಯಾನ ಸ್ವಂತ, ಹೋಗಬ್ಯಾಡ್ರಿ ಮೀರ ನನ್ನ ಮಾತ.
ಕಲದರ ಹೊತ್ತ ಬರದಿಲ್ಲ ಬಂತ, ಕಲದರ ಹೊತ್ತ ಬರುದಿಲ್ಲ ಬಂತ, ಆಗಲ್ಲ
ಹಲೋ
ಹರೆ ಬಾಳದ ಹರ್ಯಾಣ ಬ್ಯಾಡ ಮೋಜನ ಮ್ಯಾಲಿಡೋ ಚಿತ್ತ.
ಹಲೋ
ಹರೆ ಬಲದನ ಹರ್ಯಾಣ ಬ್ಯಾಡ ಮೋಜನ ಮ್ಯಾಲಿಡೋ ಚಿತ್ತ.
ಸರ್ ಮಾತಾಡ್ತೀರಿ?
ಮಾತಾಡಿ ಅಂತ.